ನೋಡಿ, ನೀವೇನಾದ್ರೂ ನಮ್ಮ ಭದ್ರಾವತಿಯ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಚಿಕಿತ್ಸೆ ಪಡಿಬೇಕಂತ ಏನಾದ್ರೂ ನೀವು ಬಂದ್ಬಿಟ್ರೆ ನೀವು ಹೋಗೋದು ಸಂಜೆ ಆಗತ್ತೆ. ಅದು ನಿಮಗೆ ಡಾಕ್ಟ್ರು ಸಿಗದ್ರೆ ಸಿಗ್ದಂಗೆ, ಇಲ್ಲ ಅಂದ್ರೆ ನೀವು ಮತ್ತೆ ನಾಳೆ ಬೆಳಗ್ಗೆ ಬರಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ನಡೆಸ್ತಾ ಇರುವ ಸಿಸ್ಟಮ್ ಸರಿ ಇಲ್ಲ, ಮತ್ತೆ ನಮ್ಮ ಜನರಿಗೆ ಬೇಕಾಗಿರುವ ಫೆಸಿಲಿಟಿ ಕೂಡ ಇಲ್ಲಿ ಇಲ್ಲ. ನೋಡಿ, ಇಲ್ಲಿ ಇರೋ ಸಿಬ್ಬಂದಿಗಳು ಸಂಖ್ಯೆ ಕಡಿಮೆ ಆಗಿದೆ. ನಮ್ಮ ಭದ್ರಾವತಿಯಲ್ಲಿರೋ ಜನಸಂಖ್ಯೆ ಮತ್ತೆ ರೋಗಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ನಾನು ಕೂಡ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ವಿಸಿಟ್ ಮಾಡಿ ನೋಡಿದೆ. ಚೀಟಿ ಮಾಡಕ್ಕೆ ಅಂತ ನೂರಾರು ಜನ ಬರೀ ಲೈನಲ್ಲಿ ನಿಂತ್ಕೊಂಡಿದ್ದಾರೆ. ಅಲ್ಲಿ ಇರೋ ಜನ ಆಕ್ರೋಶಕ್ಕೆ ಬಿದ್ದಿ ಏನೇನ್ ಹೇಳಿದಾರೆ ಅಂತ ಅವ್ರ ಬಾಯಿಂದಾನೇ ಕೇಳೋಣ ಬನ್ನಿ.
ಒಂದು ಕ್ಯೂ, ಸೀಲ್ ಹಾಕಿಸ್ಕೊಂಡು ಹೋಗೋರಿಗೆ ಒಂದು ಕ್ಯೂ, ಆ ಥರ ಮಾಡಬೇಕು. ಎಲ್ಲ ಒಟ್ಟಿಗೆ ಮೂರು ಲೈನು ಮೂರು ಒಟ್ಟಿಗೆ ನಿಲ್ಲಿಸ್ತೀರಾ, ಅವಾಗ ಹೇಗೆ ಮಾಡಬೇಕು ನೋಡಿ. ಬರೀ ಜಸ್ಟ್ ರಿಪೋರ್ಟ್ ತೋರಿಸ್ಕೊಂಡು ಹೋಗ್ಲಿಕ್ಕೆ ಬಂದವ್ರಿಗೆ ಸೀಲ್ ಹಾಕಿಸ್ಕೊಳ್ಳೋಕ್ಕೆ ಇಷ್ಟುದ್ದ ಕ್ಯೂ ನಿಂತ್ಕೋಬೇಕು ನಾವು. ತುಂಬ ಟೈಮ್ ವೇಸ್ಟ್ ಅಲ್ವಾ? ಸೊ ನೀವು ಅದನ್ನು ನೋಡಬೇಕು, ನೋಡಿ ಮಾಡಬೇಕು. ಎಲ್ಲರನ್ನೂ ಒಂದೇ ಥರ. ನೋಡಿ, ನನಗೆ ಕಾಲು ನೋವಾಗಿದೆ, ಕಾಲು ಗಾಯ ಆಗಿದೆ, ನಿಲ್ಲಕ್ಕಾಗೋದಿಲ್ಲ. ಆದರೆ ನಾವು ಕ್ಯೂ ಬಿಟ್ಟು ಹೋಗೋಕ್ಕಾಗೋದಿಲ್ಲ, ಕ್ಯೂನಲ್ಲೇ ಬರಬೇಕು. ನಮಗಿನ್ನ ಮುಂದೆ ಬಂದಿರೋರು ಇರ್ತಾರೆ. ನಾವು ಮುಂದೆ ಹೋದರೆ, ಓ ನಾವು ಬೇಗ ಬಂದಿದ್ದೀವಿ, ನೀವು ಈಗ ಬಂದು ಹೋಗ್ತೀರಾ ಅಂತ ನಮ್ಮ ಮೇಲೆ ಗಲಾಟೆ ಮಾಡ್ತಾರೆ. ತುಂಬ ಸಮಸ್ಯೆಗಳಿದೆ, ಇದನ್ನು ಸರಿ ಮಾಡಿ. ಇದನ್ನು ಸೀಲ್ ಹಾಕಿಸ್ಕೊಳ್ಳೋರಿಗೆ ಒಂದು ಕ್ಯೂ, ಚೀಟಿ ಹೊಸದಾಗಿ ಅಡ್ಮಿಟ್ ಮಾಡೋರಿಗೆ ಒಂದು ಜನ, ಬಿಲ್ ಕಟ್ಟೋಕ್ಕೆ ಒಂದು 3-4 ಕೌಂಟ್ರ್ ಇದೆ. ಎಲ್ಲದರಲ್ಲೂ ಎಲ್ಲ ಜನನೂ ಬಿಡ್ತೀರಾ, ಹೇಗೆ ಮಾಡಬೇಕು?
ಸೀಲ್ ಹೊಡ್ಕೊಂಡು ಹೋಗೋದು ಸ್ವಲ್ಪ ಹೊತ್ತಿನ ಕೆಲಸ ಇರುತ್ತೆ, ಸೆಕೆಂಡ್ ಕೆಲಸ.
2 ನಿಮಿಷದ ಕೆಲಸ ಅದು. 2 ನಿಮಿಷಕ್ಕೆ ಇಲ್ಲಿ ಅರ್ಧ ಗಂಟೆ ಕಾಯ್ಬೇಕು.
ಇಲ್ಲೇ ನಾವು ಆಸ್ಪತ್ರೆ ಡಾಕ್ಟ್ರು ತೋರ್ಸೋರಿಗೂ ಇವರಿಗೂ ಮಧ್ಯದಲ್ಲೇ ನಿಲ್ಸಿದ್ರೆ ಅವರಿಗೂ ಸಿಗಲ್ಲ, ನಮಿಗೂ ಸಿಗಲ್ಲ ಡಾಕ್ಟ್ರು. ಈಗ ಹೋಗ್ತಾರೆ, 12:30 ಆಯ್ತು, ಡಾಕ್ಟ್ರು ಹೋಗ್ತಾರೆ. ಒಳ್ಳೆ ಡಾಕ್ಟ್ರುಗಳಿದ್ದಾರೆ, ಆದ್ರೆ ನಮಗೆ ಯೂಸ್ ಮಾಡ್ಕೊಳೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಡಾಕ್ಟ್ರುಗಳೆಲ್ಲರೂ ಒಳ್ಳೆಯರೇ, ಸ್ಟಾಫ್ಗಳೆಲ್ಲರೂ ಒಳ್ಳೆಯರೇ, ಆದ್ರೆ ಸಿಸ್ಟಮ್ ಸರಿ ಇಲ್ಲ.
ನೀವು ಎಷ್ಟು ಗಂಟೆಯಿಂದ ನಿಂತ್ಕೊಂಡಿದ್ದೀರಾ ಇಲ್ಲಿ?
ನಾವು 10 10 ಫುಲ್ ಕ್ಯೂ, ಇಲ್ಲೊಂದ್ಸರಿ ಕ್ಯೂ, ಡಾಕ್ಟ್ರಿಗೆ ಕ್ಯೂ, ಮತ್ತೆ ಇಲ್ಲಿ ಕ್ಯೂ, ಮತ್ತೆ ಡಾಕ್ಟ್ರ್ ಎದ್ದು ಹೋಗ್ತಾರೆ.
ಜನ ಹಂಗೆ ಕ್ಯೂ ಅಲ್ಲಿದಾರಾ?
ಕೆಲ್ಸಕ್ಕೆ ಹೋಗೋರು ಇರ್ತಾರೆ.
ಏನು ಬೆಳಗಿಂದ ಸಾಯಂಕಾಲದಾಗ ಇದೇನಾ?
ಹೇಳ್ರಿ.
ಅದೇ 60 ವರ್ಷ ಆದಂಥವ್ರು ಒಂದು ಲೈನ್ ಕೊಡಬೇಕು, ಜೆಂಟ್ಸ್ಗೆ ಒಂದು ಲೈನ್ ಕೊಡಬೇಕು, ಲೇಡೀಸ್ಗೆ ಒಂದು ಲೈನ್ ಕೊಡಬೇಕು.
ಹಾಂ,
ಯಾಕೆ ಕೆಲ್ಸದ ಹೋಗೋರು ಇರ್ತಾರೆ.
ಅಲ್ಲಿ ಚೀಟಿ ಮಾಡೋಕ್ಕೆ ಒಂದು ಇದು
ಈಗ ಮತ್ತೆ ಡಾಕ್ಟ್ರು ಈಗ ಚೀಟಿ ಬರ್ಕೊಂಡು ಹೋಗಿರ್ತೀವಿ, ಈಗ ಅಲ್ಲಿಗೆ ಹೋಗಿದ ತಕ್ಷಣ ಡಾಕ್ಟ್ರ್ ಇರಲ್ಲ, ಮತ್ತೆ 4 ಗಂಟೆ ಮತ್ತೆ ಕಾಯಿ ಇದು ನಿಂತ್ಕೋಬೇಕಾಗತ್ತೆ.
ಪದೇ ಪದೇ ಇದೇ ಆಗ್ಬಿಟ್ರೆ ಏನು ಪ್ರಯೋಜನ ಇಲ್ಲ. ಇದು ಗೌರ್ಮೆಂಟ್ ಆಸ್ಪತ್ರೆ ಅಂತ ಏನಕ್ಕೆ 300 ರೂಪಾಯಿ ಎಕ್ಸ್ರೇ ಇವ್ರು ತೆಗಿತಾ ಇರೋದು ಏನಕ್ಕೆ ರೀ ಅದು? ಹಾಂ, ಲೂಟಿ ಮಾಡ್ತಾ ಇರೋದು.
ಎಲ್ಲ ಲೂಟಿ ಮಾಡ್ತಿರೋದಂತೀರಾ?
ಮತ್ತೇನು 300 ರೂಪಾಯಿ ಎಕ್ಸ್ರೇ ಅಂದ್ರೆ ಏನಂತ ಅದು? ಸ್ಕ್ಯಾನಿಂಗಿಗೆ 300 ಅಂತೆ. ಹಾಂ, ಒಂದು ಚೀಟಿ ಮಾಡೋಕ್ಕೆ 10 ರೂಪಾಯಿ ಕೊಡಬೇಕು.
ಚೀಟಿ ಮಾಡಕ್ಕೆ ಒಂದ್ ಒಂದ್ ಗಂಟೆ ಕಾಯ್ಬೇಕಂದ್ರೆ ಜನ ಎಲ್ಲಿ ಹೋಗ್ಬೇಕು ಹೇಳಿ? ಈಗ ಡಾಕ್ಟ್ರಿಗೆ ತೋರ್ಸ್ಬೇಕಂದ್ರೆ ಮಧ್ಯಾಹ್ನ ಆಗತ್ತೆ, ಮತ್ತೆ ಅವರು ಊಟಕ್ಕೆ ಮಾಡಕಂತ ಹೋಗ್ತಾರೆ, ಮತ್ತೆ 2 ಗಂಟೆ ಟೈಮು, ಮತ್ತೆ ಅವ್ರು ಏನಾದ್ರು ಬಿಲ್ ಗಿಲ್ ಬರ್ಸ್ಕೊಟ್ರೆ ಅದು 1 ಗಂಟೆ ಟೈಮು. ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ, ಜನರ ಸಮಸ್ಯೆನೇ ಪರಿಹಾರ ಮಾಡೋರಿಲ್ಲ ಯಾರು ಇಲ್ಲಿ.
ಏ ನೋಡ್ರಿ, ಸೀಲ್ ಮಾಡೋಕೆ.
ನೋಡಿ, ಚೀಟಿ ಮಾಡ್ಸಕ್ಕೆ ಒಂದೇ ಲೈನ್ ಅಂತೆ, ಏನಾದ್ರೂ ಬಿಲ್ ಪೇಮೆಂಟ್ ಮಾಡಿಸ್ಬೇಕಂದ್ರೇನು ಒಂದೇ ಲೈನ್ ಅಂತೆ, ಮತ್ತೆ ಸೀಲು ಹೊಡ್ಸ್ಬೇಕಂದ್ರೇನು ಒಂದೇ ಲೈನ್ ಅಂತೆ, ಜಾಸ್ತಿ ವಯಸ್ಸಾಗಿರೋರ್ಗೂ ಒಂದೇ ಲೈನ್ ಅಂತೆ. ಇದು ಯಾವ ತರ ಇದೆ ಸಿಸ್ಟಮ್ ಇವ್ರದ್ದು ನೋಡಿ. ಮತ್ತೇನಪ್ಪಾ ಅಂದ್ರೆ ನಮ್ಮ ಭದ್ರಾವತಿಯ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡುವ ಡಾಕ್ಟರ್ ಕೆಲವರು ಇದ್ದಾರೆ, ಪ್ರೈವೇಟ್ ಕ್ಲಿನಿಕ್ ಮಾಡ್ಕೊಂಡಿದ್ದಾರೆ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರುವ ಪೇಷಂಟ್ಗಳಿಗೆ ಅವರು ಅವ್ರ ಸ್ವಂತ ಕ್ಲಿನಿಕ್ ಮಾಡ್ಕೊಂಡಿದಾರಲ್ಲ ಪ್ರೈವೇಟ್, ಅಲ್ಲಿಗೆ ಕರ್ಕೊಂತಾ ಇದ್ದಾರೆ ಅಂತೆ. ಈ ತರಾನು ಕೂಡ ಮಾಹಿತಿ ಬಂದಿದೆ. ಅದು ನಮ್ಮ ಹತ್ರ ಎವಿಡೆನ್ಸು ಕೂಡ ಇದೆ. ಆದ್ರೂ ನಾವು ಈ ವಿಡಿಯೋದಲ್ಲಿ ಹಾಕೋದಿಲ್ಲ, ಮುಂದಿನ ವಿಡಿಯೋದಲ್ಲಿ ಹಾಕಿ ನಿಮಗೆಲ್ಲ ತೋರಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ನಾವು ಶಿವಮೊಗ್ಗ ಜಿಲ್ಲಾ KRS ಪಕ್ಷದಿಂದ ಅದೇ ರೀತಿಯಾಗಿ ನಮ್ಮ JDU ಪಕ್ಷದ ಜಿಲ್ಲಾಧ್ಯಕ್ಷರಾದ ಶಶಿಕುಮಾರ್ ಗೌಡ್ರು ಇದ್ದಾರೆ, ಸಾಮಾಜಿಕ ಹೋರಾಟಗಾರರು ಇಮ್ರಾನ್ ಪಾಷಾ ಅವರು, ಮತ್ತೆ ಅದೇ ರೀತಿಯಾಗಿ ಸಲ್ಮಾನ್ ಅವರು ಇದ್ದಾರೆ, ನಮ್ಮ ತಿರುಮಲ ಟ್ರಸ್ಟ್ ನ ಪ್ರಶಾಂತ್ ಅವರು ಇದ್ದಾರೆ. ಹಾಗೆ ಇಲ್ಲಿ ಸ್ಥಳೀಯವಾಗಿ ಏನ್ ಆಸ್ಪತ್ರೆಯಿಂದ ಆಗಿರೋಂಥ ತೊಂದರೆನ ಹೇಳ್ಕೊಳ್ಳೋದಕ್ಕೆ ಬಂದಿರೋಂಥ ನಮ್ಮ ಸ್ಥಳೀಯರಿದ್ದಾರೆ. ಸರ್, ನಿಮ್ಮ ಹೆಸರು?
ರವಿ.
ರವಿ ಅವರು ಇದ್ದಾರೆ, ಮಾತಾಡ್ತಾರೆ, ಮಾತಾಡಿ ಸರ್.
ಒಂದು ಮೂರ್ ತರ ಬರ್ಕೊಟ್ರೆ ಒಂದು ಮೆಡಿಸಿನ್ ಸಿಗುತ್ತೆ, ಇನ್ನೆರಡು ಮೆಡಿಸಿನ್ ಹೊರಗಡೆ ಬರ್ಕೊಟ್ಟಿರ್ತಾರೆ. ಆ ಎರಡು ತರಕ್ ಹೋದಾಗ ಅಲ್ಲಿ ಮೆಡಿಸಿನ್ ಒಂದು ಎಷ್ಟು ಕಾಸ್ಟ್ಲಿ ಅಂದ್ರೆ ಪ್ರೈವೇಟ್ ಮೆಡಿಕಲ್ ಅಲ್ಲಿ ನಾವು ತಗೊಳಕ್ಕಾಗಲ್ಲ, ಅಷ್ಟು ಕಾಸ್ಟ್ಲಿ ಇರುತ್ತೆ ಮೆಡಿಸಿನ್. ಒಂದ್ ಮಲಮ್, ನವೀನ್ ಮಲಮ್ ಅಂದ್ರೆ ಹೊರಗಡೆ ಬರ್ಕೊಡ್ತಾರೆ, ಕಟ್ಟದ ಮಲಮ್ ಅಂದ್ರೆ ಹೊರಗಡೆ ಬರ್ಕೊಡ್ತಾರೆ. ಅದ್ರನ್ನ ರಾಜ್ಯ ಸರ್ಕಾರ ಇಲ್ಲಿ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ ಅಷ್ಟೇ.
ಡಾಕ್ಟರ್ಸ್ಗಳು ಬರೆಯೋದು ಔಷಧಿಗಳು ಎಲ್ಲ ಹೊರಗಡೆದು ಇರುತ್ತೆ. ಒಂದ್ ಔಷಧಿಗಳು ಬರೇ ಹಾಸ್ಪಿಟಲ್ ಇರತ್ತೆ, ಉಳ್ದಿದ್ದ ಔಷಧಿಗಳು ಎಲ್ಲ ಹೊರಗಡೆ ಬರ್ಕೊಡ್ತಾರೆ. ಇದೇನಾ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಇರೋ ಫೆಸಿಲಿಟಿ? ಇದೇನಾ ಜನರಿಗೆ ಕೊಡ್ತಾ ಇರೋದು ನೀವು?
ನಾವು ರವಿ ಅಂತ ಮಾತಾಡ್ತಿರೋದು, ಇದೇ ಭದ್ರಾವತಿ ತಾಲೂಕಲ್ಲೇ ಇರೋದು ನಾವು ಅಂತ ಹೇಳಿ, ಕೆಂಚನಹಳ್ಳಿ ಬಾರಂದೂರು.
ನಮ್ಮ ಭದ್ರಾವತಿ ತಾಲೂಕಲ್ಲಿ ಎಲ್ಲೇ ಅನ್ಯಾಯ ಕಂಡ್ರು ಅದನ್ನ ತಕ್ಷಣ ಖಂಡಿಸೋವಂಥದ್ದು, ಜನರಿಗೆ ಸ್ಪಂದಿಸೋವಂಥ ನಮ್ಮ ಯುವ ನಾಯಕರಿದ್ದಾರೆ. ಶಶಿಕುಮಾರ್ ಸರ್ ಮಾತಾಡಿ.
ಆತ್ಮೀಯ ಸ್ನೇಹಿತರೆ, ಇವತ್ತು ಭದ್ರಾವತಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಮುಂದೆ ಒಂದು ಪ್ರತಿಭಟನೆ ಮತ್ತು ಮನವಿ ರಾಜ್ಯ ಸರ್ಕಾರಕ್ಕೆ. ಏನಪ್ಪಾ ಅಂತಂದ್ರೆ, ಇವತ್ತು ಯಾರಾದರೂ ರೋಗಿಗಳು ಬಂದ್ರೆ ರೋಗಿಗಳಿಗೆ ಇಲ್ಲಿ ಸರಿಯಾದ ಚೀಟಿ ತಗೊಳ್ಳಕ್ಕೆ ಅವಕಾಶ ಇಲ್ಲ.
150 200 ಇರ್ಬೋದು ಅನ್ಕ.
ಚೀಟಿ ತಗೊಳ್ಳಕ್ಕೆ ನೂರಾರು ಜನ, ಸಾವಿರಾರು ಜನ ಬೆಳಿಗ್ಗೆ ಬಂದು ನಿಂತ್ಕೊತಾರೆ. ಅವ್ರು ಚೀಟಿ ತಗೊಳ್ಳೋಷ್ಟೊತ್ತಿಗೆ ಮಧ್ಯಾಹ್ನ ಆಗುತ್ತೆ, ಮಧ್ಯಾಹ್ನ ಅಷ್ಟೊತ್ತಿಗೆ ಡಾಕ್ಟ್ರು ಮನೆಗೆ ಹೋಗ್ಬಿಡ್ತಾರೆ. ಅದರಿಂದ ಇಲ್ಲಿ ಏನು OPD ಮತ್ತು ಏನು ಕೌಂಟ್ರುಗಳಿದ್ದಾವೆ, ಟಿಕೆಟ್ ಕೌಂಟ್ರುಗಳು, ಅದನ್ನ ಇನ್ನೂ ಒಂದು 2-3 ಹೆಚ್ಚಿಗೆ ಮಾಡಬೇಕು ಅಂತಕ್ಕಂಥ ಮಾತನ್ನ ನಾವು 2-3 ಕೌಂಟ್ರ್ ಹೆಚ್ಚಿಗೆ ಮಾಡಬೇಕು. ಜೊತೆಗೆ ಆಸ್ಪತ್ರೆಯಲ್ಲಿ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರುಗಳು ಮತ್ತು ಸಿಬ್ಬಂದಿ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ರಾಜ್ಯ ಸರ್ಕಾರ ಇವತ್ತು ಇನ್ನೂ ಹೆಚ್ಚಿಗೆ ಸಿಬ್ಬಂದಿಗಳನ್ನ ನಿಯೋಜಿಸಬೇಕು. ಯಾಕಂತಂದ್ರೆ ಇದು ಸುಮಾರು 5 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ತಾಲೂಕು. ಈ 5 ಲಕ್ಷ ಜನಸಂಖ್ಯೆ ಇರೋ ತಾಲೂಕಿಗೆ ಇಷ್ಟು ಸಣ್ಣ ಆಸ್ಪತ್ರೆ ಮತ್ತು ಸಿಬ್ಬಂದಿಗಳು ಸಾಕಾಗೋದಿಲ್ಲ. ಆಮೇಲೆ ದಿನನಿತ್ಯ ಜನಗಳು, ರೋಗಿಗಳು ಬಹಳಷ್ಟು ಕಷ್ಟಪಡ್ತಿರ್ತಾರೆ. ಜೊತೆಗೆ ಈ ಕೆಲವು ವೈದ್ಯರು ಏನ್ ಮಾಡ್ತಾರೆ ಅಂದ್ರೆ, ಬೆಳಗ್ಗೆ ಒಂದು 10 ಗಂಟೆಗೆ ಬಂದ್ಬಿಟ್ಟು 2 ಗಂಟೆಗೆಲ್ಲ ಹೋಗ್ಬಿಡ್ತಾರೆ.
ಅಂಥದ್ದು ಆಗಬಾರ್ದು. ಸಾರ್ವಜನಿಕರಿಗೆ ಮಕ್ಕಳು ಡಾಕ್ಟ್ರು ಒಬ್ರು ಇದ್ದಾರೆ, ಒಬ್ರು ಸಾಕಾಗಲ್ಲ, 3 ಜನ ಮಕ್ಕಳು ಡಾಕ್ಟ್ರು ಬೇಕು ಅಂತಕ್ಕಂಥ ಮಾತನ್ನ. ಮತ್ತು ಅದ್ರ ಜೊತೆಗೆ ಏನು ಔಷಧಿಗಳು ಬರ್ಕೊಡ್ತಾರೆ, ರಾಜ್ಯದಂತ ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲೂ ಔಷಧಿ ಕೊರತೆ ಇದೆ. ನೀವು ಯಾವುದೇ ಒಂದು ದೊಡ್ಡ ಔಷಧಿ ಬರ್ಕೊಡ್ಬೇಕು ಅಂದ್ರೆ ಇಲ್ಲಿ ಪ್ಯಾರಾಸಿಟಮಲ್ಲು, ಅಮಾಕ್ಸಿಲಿನು ಇಂಥ ಸಣ್ಣ ಪುಟ್ಟ ಮಾತ್ರೆಗಳು ಬಿಟ್ರೆ ಗಂಭೀರ ಕಾಯಿಲೆಗಳಿಗೆ ಯಾವುದೇ ಥರದ ಮಾತ್ರೆಗಳಿಲ್ಲ, ಔಷಧಿಗಳೆಲ್ಲ ಹೊರಗಡೆ ತಗೋಬೇಕು. ಆದ್ರಿಂದ ಅದು ಲಾಭಿ ಆಗ್ತಾ ಇದೆ. ಆ ಲಾಭಿ ಆಗಬಾರ್ದು, ಸಾರ್ವಜನಿಕರಿಗೆ ಸರಿಯಾದ ಅನುಕೂಲ ಆಗಬೇಕು. ವಿಶೇಷವಾಗಿ ನಮ್ಮ ತಾಲೂಕಿಗೆ ಒಬ್ಬ ಸರ್ಜನ್ ಬೇಕು, ಜೊತೆಗೆ 3 ಜನ ಮಕ್ಕಳ ಚಿಕಿತ್ಸೆ, ಮಕ್ಕಳ ಡಾಕ್ಟ್ರು ಬೇಕು. 3 ಜನ, ಇಲ್ಲಿ ಒಬ್ರು ಇದ್ದಾರೆ ಸಾಕಾಗಲ್ಲ. ಜೊತೆಗೆ ಇನ್ನು ಇಲ್ಲಿ ಏನು ಇಲ್ಲಿ ಗರ್ಭಿಣಿ ಸ್ತ್ರೀಯರು ಅತಿ ಹೆಚ್ಚು ನಮ್ಮ ತಾಲೂಕಲ್ಲಿ. ಆ ಗರ್ಭಿಣಿ ಸ್ತ್ರೀಯರು ನೋಡ್ಕೊಳಕ್ ಒಬ್ಬರೇ ಒಬ್ರು ಡಾಕ್ಟರ್ ಇದ್ದಾರೆ, ಅವರು ಯಾವತ್ತು ಯಾವತ್ತು ಸಿಗ್ತಾರೆ, ಅವರು ಸ್ವಂತ ಕ್ಲಿನಿಕ್ ಮಾಡ್ಕೊಂಡಿದ್ದಾರೆ. ಅಂತವೆಲ್ಲ ಆಗಬಾರ್ದು. ಮತ್ತು ಇನ್ನ ಯಾರ್ಯಾರು ಸ್ವಂತ ಕ್ಲಿನಿಕ್ ಇಟ್ಕೊಂಡಿದ್ದಾರೆ ಅವ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತಗೋಬೇಕು. ಮತ್ತು ಸ್ವಂತ ಕ್ಲಿನಿಕ್ ಇಟ್ಕೊಂಡು ಅಲ್ಲೇ ಏನೋ ಸ್ಕ್ಯಾನಿಂಗ್ ಮಾಡಿ ಗಂಡು ಮಗನ ಹೆಣ್ಮಗನ ಅನ್ನೋದು ಪರಿಶೀಲನೆ ಮಾಡೋಂಥದ್ದು, ಟೆಸ್ಟ್ ಮಾಡೋ ಅಂಥದ್ದು ನಾವು ಮಾಡ್ತಿದ್ದಾರೆ ಕಾನೂನು ಬಾಹಿರವಾಗಿ. ಅವ್ಯಾವು ನಡಿಬಾರ್ದು. ಎಲ್ಲ ಸಾರ್ವಜನಿಕರು ನಮ್ದು ಒಂದೇ ಉದ್ದೇಶ. ರಾಜ್ಯ ಸರ್ಕಾರಕ್ಕೆ ಮಾನ್ಯ ಆರೋಗ್ಯ ಮಂತ್ರಿಗಳು ಗುಂಡೂರಾವ್ ಅವರು ಬೆಂಗಳೂರು ಬಿಟ್ಟು ಬರೋದೇ ಇಲ್ಲ, ಬೆಂಗಳೂರು ಬಿಟ್ಟು ಬರೋದಿಲ್ಲ. ಮತ್ತು ಭದ್ರಾವತಿಗೆ ಬಂದಾಗ ನಾವು ಮನವಿ ಕೊಟ್ಟರೆ ಮನವಿನೂ ತಗೊಳ್ಳಿಲ್ಲ ಪುಣ್ಯಾತ್ಮ. ಇಂಥ ಬೇಜವಾಬ್ದಾರಿ ಮಂತ್ರಿ ರಾಜೀನಾಮೆನ ನಾವು ಎಲ್ಲರ ಪರವಾಗಿ ನಾವು ಕೇಳ್ಕೊಂತ ಇವತ್ತು ನಮ್ಮ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಜನಕ್ಕೆ ಒಳ್ಳೇದಾಗಬೇಕು. ಅದನ್ನ ಬಿಟ್ಟು ಡಾಕ್ಟರ್ ಎಲ್ಲ ಹೋಗಿ ಮನೇಲಿ ಕೂತ್ಕೊಳ್ಳೋದು, ಮನೇಲಿ ಚೀಟಿ ಬರ್ಕೊಡೋದು, ಸಂಜೆ ಬಂದು ಸ್ವಂತ ಕ್ಲಿನಿಕಲ್ಲಿ ಮಾಡೋಂಥದ್ದನ್ನ ನಾವು ವಿರೋಧ ಮಾಡ್ತೇವೆ. ಇಲ್ಲೆಲ್ಲರಿಗೂ ಅನುಕೂಲ ಆಗಬೇಕು. OPDಲಿ ಇನ್ನು 3-4 ಟಿಕೆಟ್ ಕೌಂಟರ್ನ ತೆಗಿಬೇಕು ಅಂತ ಹೇಳಿ ಭದ್ರಾವತಿಯ ಸಾರ್ವಜನಿಕರ ಪರವಾಗಿ ನಾವೆಲ್ಲರಿಗೂ ವಿನಂತಿ ಮಾಡ್ಕೊತೀವಿ ರಾಜ್ಯ ಸರ್ಕಾರ.
ನೋಡಿ, ನಮ್ಮ ಭದ್ರಾವತಿಯ ಗೌರ್ಮೆಂಟ್ ಹಾಸ್ಪಿಟಲ್ ಇರೋ ಫೆಸಿಲಿಟಿ ಯಾವ ತರ ಇದೆ ಅಂದ್ರೆ, ಅಕಸ್ಮಾತ್ ಏನಾದ್ರೂ ಒಂದು ಪೇಷಂಟ್ ಬಂದ್ಬಿಟ್ರೆ ನಮ್ಮ ಭದ್ರಾವತಿಯ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅವರು ಸಡನ್ ಆಗಿ ಬರ್ದ್ ಕೊಟ್ಬಿಡ್ತಾರೆ, ಮೆಗನ್ ಹಾಸ್ಪಿಟ್ಲಿಗೆ ಹೋಗ್ಬಿಡಿ ಅಂತ. ಇದೇ ಫೆಸಿಲಿಟಿ ಇರೋದು ನಮ್ಮ ಭದ್ರಾವತಿ ಹಾಸ್ಪಿಟಲ್ ಅಲ್ಲಿ. ಈ ಫೆಸಿಲಿಟಿ ಎಲ್ಲ ಬದಲಾವಣೆ ಆಗ್ಬೇಕು. ಜನರಿಗೆ ಎಲ್ಲ ಮೆಗನ್ ಹಾಸ್ಪಿಟ್ಲಿಗೆ ಕಳ್ಸೋದು ಬಿಟ್ಟು ಭದ್ರಾವತಿ ಹಾಸ್ಪಿಟ್ಲಲ್ಲೇ ನೀವು ಚಿಕಿತ್ಸೆ ಮಾಡ್ಬೇಕಂತ.
ಭದ್ರಾವತಿಯಲ್ಲಿ ಒಂದು ಆರೋಗ್ಯ ಸಾರ್ವಜನಿಕ ಆಸ್ಪತ್ರೆ ಇದೆ. ಇಲ್ಲಿ ಡಾಕ್ಟರ್ಗಳಿದ್ದಾರೆ, ನರ್ಸ್ ಇದ್ದಾರೆ, ಸಿಬ್ಬಂದಿಗಳಿದ್ದಾರೆ. ಆದ್ರೆ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಇಲ್ಲಿ ಹೆಚ್ಚಿನ ಸಿಬ್ಬಂದಿಗಳ ಅವಶ್ಯಕತೆ ಇದೆ. ಯಾಕೆ ಅಂತಂದ್ರೆ ಒಬ್ರು ಡಾಕ್ಟ್ರು ಎಷ್ಟು ಜನ ಪೇಷಂಟ್ ನ ನೋಡ್ಬೋದು? ಮಿನಿಮಮ್ 100ರಿಂದ 200 ಜನ ನೋಡ್ಬೋದು. ಅದೇ ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ 5 ಲಕ್ಷ ಜನಸಂಖ್ಯೆ ಇರುವಂತ ಒಂದು ಆಸ್ಪತ್ರೆ ಆಗಿರೋದ್ರಿಂದ ಇಲ್ಲಿ ದಿನನಿತ್ಯ ಜನಸಂಖ್ಯೆಗಳು ಈಗ ನೋಡ್ತಾ ಇರ್ಬೋದು, ಮಳೆಗೆ ಬಿಸಿಲಿಗೆ ದಿನನಿತ್ಯ ಹಲವಾರು ಕಾಯಿಲೆಗಳು ಇವತ್ತು ಉದ್ಭವಿಸ್ತಾ ಇದ್ದಾವೆ. ಅದೇ ರೀತಿಯಾಗಿ ಹೆಚ್ಚಿನದಾಗಿ ಏನಪ್ಪಾ ಅಂದ್ರೆ ಆ ಒಂದು ಹಾರ್ಟ್, ಒಂದು ಹೃದಯ ಸಂಬಂಧ ಕಾಯಿಲೆಗಳು ಹೆಚ್ಚಾಗ್ತಿರೋದ್ರಿಂದ ಇಲ್ಲಿ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳ ಸಂಖ್ಯೆ ಜಾಸ್ತಿ ಆಗ್ಬೇಕು. ಇಲ್ಲಿ ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ ಹೊರತು ಇಲ್ಲಿರೋಂಥ ಸಿಬ್ಬಂದಿಗಳು, ಡಾಕ್ಟ್ರದು ಇಲ್ಲಿ ಮೆಡಿಸಿನ್ ಸಿಗೋಂಥದ್ದನ್ನ ಜಾಸ್ತಿ ಮಾಡೋ ಅಂತ ಕೆಲಸಗಳು ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ಕಾರಣ ಇಷ್ಟೇ, ಇವ್ರು ಕೊಡ್ತಾ ಇರೋ ಗ್ಯಾರಂಟಿಗಳು ಜನಗಳನ್ನ ಮಂಗ ಮಾಡಕ್ಕೆ ಹೊರತು ಜನಗಳನ್ನ ಉಳ್ಸೋದಕ್ಕೋಸ್ಕರ ಬೇಕಾಗಿರೋಂಥದ್ದು ಏನು? ಆ ಜನಗಳಿಗೆ ಡಾಕ್ಟರ್ ಸೇವೆ ಬೇಕಾಗಿದೆ, ಪೊಲೀಸ್ ಸೇವೆ ಬೇಕಾಗಿದೆ. ಅಲ್ಲಿ ಸಿಬ್ಬಂದಿಗಳಿಲ್ಲ, ಇಲ್ಲಿ ಡಾಕ್ಟರ್ಗಳ ಕೊರತೆ ಇದೆ. ಮತ್ತೆ ಮೆಡಿಸಿನ್ ಹೊರಗಡೆ ನೋಡ್ತಾ ಇರ್ಬೋದು, ಇಲ್ಲಿ ಸ್ಥಳೀಯರು ಹೇಳಿದ್ರು, ಇಲ್ಲಿ ಒಂದು ಮೋದಿ ಮೆಡಿಕಲ್ ಅಂತ ಇತ್ತು, ಅಲ್ಲಿ ಮಾತ್ರೆ ಆಗಿರ್ಬೋದು, ಮೆಡಿಸಿನ್ ಆಗಿರ್ಬೋದು, ಅಟ್ಲೀಸ್ಟ್ ಕಮ್ಮಿ ರೇಟಿಗಾರ ಸಿಗ್ತಾ ಇತ್ತು. ಹೊರಗಡೆ ಹೋದ್ರೆ 600 ರೂಪಾಯಿ, 1000 ರೂಪಾಯಿ. ಒಬ್ಬ ಮನುಷ್ಯ ದುಡಿಯೋದೇ ಇವತ್ತು 400ರಿಂದ 500 ರೂಪಾಯಿ ದುಡಿತಾ ಇದ್ದಾನೆ ಸ್ನೇಹಿತರೆ. ಆದ್ರೆ ಅವನು ಒಂದು ಆಸ್ಪತ್ರೆಗೆ ಬಂದಂತ ಸಂದರ್ಭದಲ್ಲಿ ಅವನಿಗೆ ಮೆಡಿಸಿನ್ಗೆ ಸಾವಿರಾರು ರೂಪಾಯಿ ಖರ್ಚಾದಾಗ ಅವನು ಏನಾಗ್ತಾನೆ? ಅವನು ಸಮೇತ ಬಡವನೇ ಆಗ್ತಾನೆ. ಬಡವ ಬಡವನಾಗೆ ಉಳಿಬೇಕು ಅನ್ನೋದೇ ಈ ರಾಜ್ಯ ಸರ್ಕಾರದ ಉದ್ದೇಶ ಆಗಿದೆ.
ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. ನೋಡಿ, ಆದಷ್ಟು ಬೇಗ ನಮ್ಮ ಸಾರ್ವಜನಿಕ ಹಾಸ್ಪಿಟ್ಲಲ್ಲಿ ನೀವು ಬದಲಾವಣೆ ಮಾಡ್ಬೇಕಂತ ನನ್ನ ಒಂದು ವಿನಂತಿ ಇದೆ. ಇಲ್ಲ ಅಂದ್ರೆ ನಾವು ರೋಡಿಗಿಳಿದು ಪ್ರತಿಭಟನೆ ಮಾಡೋಕ್ಕೂ ಕೂಡ ಸಿದ್ಧವಾಗಿದ್ದೀವಿ ಅಂತ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಈ ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಚಿಕಿತ್ಸೆ ಪಡೆದು ಆರೋಗ್ಯವಾಗಿ ಮನೆಗೆ ಹೋಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಮತ್ತೆ ಎಷ್ಟು ಜನ ಚಿಕಿತ್ಸೆ ಪಡೆದಿಲ್ಲಂಗೆ ಮನೆಗೆ ಹೋಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.